ಈಗ V Manohar ಅಂದರೆ ಜನ್ಮದ ಜೋಡಿ ಅಂತ ಹೇಳ್ಕೊಂಡು ಹೇಳ್ಬೋದು. ಒಂದು ಅತ್ಯಂತ ಪ್ರಖ್ಯಾತವಾದಂಥ ಚಿತ್ರ, ಅದರಲ್ಲಿ ತಾವು ಸಂಗೀತ ನಿರ್ದೇಶಕರಾಗಿದ್ದೀರಿ. ಈ ಜನ್ಮದ ಜೋಡಿ ಬಂದ ಸಂದರ್ಭದಲ್ಲಿ ಓಂ ಬಂದ್ಬಿಟ್ಟು hamsalekha ಅವರು ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಂತಹ ಸಂದರ್ಭ. ಅಂತಹ ಸಂದರ್ಭದಲ್ಲಿ shivarajkumar ಅವರದ್ದು ಜನ್ಮದ ಜೋಡಿಯಲ್ಲಿ ತಾವು ಸಂಗೀತ ನಿರ್ದೇಶಕರಾಗಿದ್ದು ಹೇಗೆ?
ಅದು ನಾನು ಕೇಳ್ಪಟ್ಟ ಪ್ರಕಾರ ಮೊದಲು hamsalekha sir ಅದಕ್ಕೆ Music ಮಾಡಬೇಕಾಗಿತ್ತು. ಆ ಟೈಮಲ್ಲಿ hamsalekha sir ಅವರು ಅವರ ಮಗನ ಹಾಕೊಂಡು ಒಂದು ಸಿನಿಮಾ ಮಾಡೋದಕ್ಕೆ ಹೊರಟಿದ್ರು, ಸುಗ್ಗಿ ಅಂತ. ಸೊ ಅದು ಕೂಡ ಒಂದು ಮ್ಯೂಸಿಕಲ್ ಫಿಲ್ಮು, ಇದು ಮ್ಯೂಸಿಕಲ್ ಫಿಲ್ಮು. hamsalekha ಸರ್ಗೆ ಒಂಥರ ಈ ಎರಡೆರಡು ಇದು ಏಕಾಗ್ರತೆ ಅವರು ಹೇಳಿದ್ರಂತೆ ನನಗೆ, ಅಣ್ಣವ್ರು ಹೇಳಿದ್ದು, ನನಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ ಈ ಸಿನಿಮಾಕ್ಕೆ, ನನ್ನ ಮಗನ ಸಿನಿಮಾದ ವರ್ಕ್ ತುಂಬ ಇದೆ, ಇದೊಂದು ಸಿನಿಮಾ ಬಿಟ್ಬಿಡಿ, ನೀವು ಬೇರೆ ಯಾರ ಕೈಲಾದ್ರೂ ಮಾಡಿಸಿ ಅಂತ ಹೇಳ್ಕೊಂಡ್ರು ಅಂತ ಅಣ್ಣವರು ನನಗೆ ಹೇಳಿದ್ದು. ಬೇರೆ ಬೇರೆ ವರ್ಷನ್ ಇದೆ, ನನಗೆ ಗೊತ್ತಿದ್ದ ಪ್ರಕಾರ ಈ ಥರ. ಸೊ ಹೀಗಾಗಿ ನನಗೆ ಆ ಅಣ್ಣವರ ರೈಟ್ ಹ್ಯಾಂಡು ಚೆನ್ನ ಅಂತ ಅವರು ಸಂಕೇತ್ Studio ಗೆ ಬಂದು ನನಗೆ ಹೇಳಿದರು, ಹೇಳಿ ಕಳಿಸಿದ್ರು, Music ಮಾಡಬೇಕು, ಜನ್ಮ ಜೋಡಿ ಸಿನಿಮಾ ಆಗ್ತಾಯಿದೆ, ನೀವು Music ಮಾಡಬೇಕು ಅಂದರು. ಹೇಗೂ ಪರಿಚಯ ಆಯ್ತಲ್ಲ ಈ ಭಕ್ತಿಗೀತೆ ಮಾಡಿ ಮಾಡಿ, ನನಗೆ ಹಾಗಾಗಿ ಇದೆ. ಹೋದರೆ ಅಲ್ಲಿ ಬರಗೂರು ಸರ್ ಇದ್ದರು, ನಾಗಾಭರಣ ಸರ್ ಇದ್ದರು, ವರದಣ್ಣ ಅಣ್ಣ ಅವರು, ಇಷ್ಟು ಮಂದಿ ಇದ್ದರು. ನಾನು, ಎಲ್ ಎನ್ ಶಾಸ್ತ್ರಿ ಹೋಗಿದ್ವಿ. ಕತೆ ಎಲ್ಲ ಕೇಳಿಕೊಂಡು ಒಂದು ಸುಮ್ಮನೆ ಮಾತುಕತೆ, ಫುಲ್ ಡೀಟೇಲ್ ಕತೆ ಅಲ್ಲ. ನಾಗಾಭರಣ ಸರ್ ಏನು ಮಾಡಿದ್ರು, ಅಲ್ಲಿಂದ ನನ್ನನ್ನು ಕರ್ಕೊಂಡು ಅವರ ಆಫೀಸಿಗೆ ಕರ್ಕೊಂಡು ಬಂದರು. ಕರ್ಕೊಂಬಂದು ಕತೆ ಎಲ್ಲ ಹೇಳಿದ್ರು. ನಾನಾಗ ಒಂದು 12 ಸಿಚುವೇಶನ್ಗೆ, ಅವ್ರು ಹೇಳಿದ್ದೊಂದು 6 ಸಿಚುವೇಶನ್ನು, ನಾನೊಂದು 12 ಸನ್ನಿವೇಶಕ್ಕೆ ಆ ಹಾಡುಗಳನ್ನ ಗುರುತಾಕೊಂಡೆ. ಆಮೇಲೆ ಭರಣ ಸರ್ ಹತ್ರ ಹೇಳಿದೆ, ಸರ್ ಈ ನೀವು ಹೇಳಿದ 6 ಸಿಚುವೇಶನು, ಇನ್ನೂ 6 ಸಿಚುವೇಶನ್ ನಾನು ಸಾಂಗು ಇದು ಮಾಡಿಬಿಟ್ಟು 12 ಸಾಂಗ್ ಮಾಡ್ಬೋದು. ನಾವು ನಿಮ್ಮ ಸಾಂಗ್ಸೇ ಮಾಡೋದಾ, ನಮ್ಮ ಡೈಲಾಗ್ ಮಾಡೋದು ಬೇಡವಾ, ಅವೆಲ್ಲ ಆಗಲ್ಲ, 7 Songs ಅಷ್ಟೇ ಅಂದರು. ಸರಿ ಆಯ್ತಂತ. ಸೊ ಮಾರನೇ ದಿನ ಅಣ್ಣವ್ರ ಮನೇಲಿ ನನಗೆ ಇದೆಲ್ಲ ಸನ್ನಿವೇಶ ಹೇಳಿದ್ರಲ್ಲ, ಹೀರೋ ಹೀರೋಯಿನ್ ಒಂದು ಜಾತ್ರೆಯಲ್ಲಿ ಭೇಟಿ ಆಗ್ತಾರೆ, ಆ ರಾಟೆ ತೊಟ್ಲಲ್ಲಿ ಕೂತ್ಕೋತಾರೆ, ಅವರಿಬ್ಬರು ಆ ತಿರುಗ್ತಾ ಇರುವಾಗ ಅವ್ರಿಗೆ ಇವನು ಯಾರು ಹೀಗೆಲ್ಲ ಅಂತ. ಸೊ ಯಾರಿರ್ಬೋದು ಇವನು ಅಂತ ಅವಳಿಗೆ, ಇವಳು ಯಾರಿರ್ಬೋದು ಅಂತ ಅವನಿಗೆ, ಈ ಅಟ್ರಾಕ್ಷನ್ ಇದೊಂದು ಸಾಂಗು ಅಂತ. ಸೊ ತಲೆಯಲ್ಲಿ ಅದೇ ಇತ್ತಲ್ಲ ಆ ಗುಂಗು. ಆಗ ನಾನು ಫಸ್ಟ್ ಲೈನೇ ಇವನ್ಯಾರ ಮಗನೋ ಹಿಂಗವನಲ್ಲ ಅಂತ ನನಗೆ ಆ ಟ್ಯೂನ್ ಜೊತೆ ಲೈನ್ ಬಂತು.
ಅಣ್ಣವರು ಇದೇ ಥರ ನಿಮ್ಮ ಇಷ್ಟೇ ಹತ್ತಿರದಲ್ಲಿ ಕೂತಿದ್ರು, ಹಿಂಗೇ ನೋಡ್ತಾಯಿದ್ರು. ಚೆನ್ನಾಗಿದೆ, ಮುಂದುವರ್ಸಿ ಮುಂದುವರ್ಸಿ ಅಂದರು. ಒಂದು ಸ್ವಲ್ಪ ಖುಷಿ ಆಯಿತು. ಆಮೇಲೆ ಆ ಹಾಡನ್ನು ಕಂಪ್ಲೀಟ್ ಮಾಡಿ ಎಲ್.ಎನ್. ಶಾಸ್ತ್ರಿ ಅವರಿಗೆ ಹೇಳ್ಕೊಟ್ಟು ಅವರು ಅದನ್ನು ಹಾಡಿದರು. ಹಾಡಿ ಓಕೆ ಆಯಿತು.
ಅಂದರೆ ನಿಮಗೆ ಅಲ್ಲಿ ಕೂಡ Rajkumar ಅವರ ಒಂದು ಆಶೀರ್ವಾದ.
ಆಶೀರ್ವಾದ. ಆಮೇಲೆ first song first day pass. ಮಧ್ಯಾಹ್ನ ಊಟ ಆದಮೇಲೆ ಇನ್ನೊಂದು ಹಾಡು, ಅದು ಜನ್ಮದ ಜೋಡಿ ನೀನು ಕನಕ ಕನಕ, ಅದು ಪಾಸ್ ಆಯಿತು. ಸೊ ಫಸ್ಟ್ ಡೇ ಎರಡು ಸಾಂಗು ಪಾಸ್ ಆಯಿತು. ಇನ್ನು ಉಳಿದಿದ್ದೆಷ್ಟು? 5. ದಿನಕ್ಕೆ ಎರಡು ಥರ ಪಾಸ್ ಆಗ್ತಾ ಬಂತು. ಬಟ್ ಒಂದು ಹಾಡು ಸ್ಟಕ್ ಆಯಿತು. ಅದು ಈ ಹೀರೋ ಆ ಹುಡುಗಿ ಮನೆಗೆ ಬಂದು ಅವಳಿಗೆ ಒಗಟಿನ ರೂಪದಲ್ಲಿ ಅವಳನ್ನು ಒಂದು ಜಾಗಕ್ಕೆ ಬರಕ್ಕೆ ಹೇಳೋದು. ಅದಕ್ಕೆ ಒಂದು ಟ್ಯೂನ್ ಮಾಡಿದೆ. ಆ ಟ್ಯೂನು ನೋಡಿ, Rajkumar ಅವರ ದೊಡ್ಡ ಗುಣ ಹೇಗಂತಂದರೆ, ಅವರು ಹಾಡು ಇಷ್ಟ ಆಗಿಲ್ಲ ಅಂತಂದರೆ ಇದು ಚೆನ್ನಾಗಿಲ್ಲ ಅಂತ ಹೇಳೋರೆ ಅಲ್ವೇ ಅಲ್ಲ. ಅವರು ಹೀಗೆ ನಕ್ಬಿಟ್ಟು, ನಾವು ಒಂದ್ಸಲ ಗುಬ್ಬಿ ಕಂಪ್ನಿಯಲ್ಲಿದ್ದಾಗ ಅಂತ ಬೇರೆ ಟಾಪಿಕ್ ತೆಗಿತಾರೆ. ಅವರು ಬೇರೆ ಟಾಪಿಕ್ ತೆಗೆದ್ರು ಅಂದರೆ ಇದು ಇಷ್ಟ ಆಗಿಲ್ಲ, ಅವರು ಬೇರೆ ಸಬ್ಜೆಕ್ಟಿಗೆ ಹೋದರು ಅಂತೇಳಿ ಅಲ್ಲಿದ್ದು ಕೆಲವು ರಂಗಭೂಮಿಯ ಮಟ್ಟುಗಳೆಲ್ಲ ಹಾಡೋಕ್ಕೆ ಶುರು ಮಾಡಿದ್ರು. ನಂಗೆ ಅರ್ಥ ಆಯಿತು, ಇವ್ರಿಗೆ ಇಷ್ಟ ಆಗಿಲ್ಲ, ಬೇರೆ ಇದೆ ಅಂತ.
ನಿರೀಕ್ಷೆ ಬೇರೆ ಇದೆ ಅಂತ.
ಅಲ್ಲಿ ನಾವೇನು ಮಾಡಿದೆ ಅಂದರೆ ಯೋಚನೆ ಮಾಡಿದೆ. ಭರಣ ಅವರು ನನಗೆ, ಮನೋಹರ್, ಮೈಸೂರು ಮಹಾದೇವಯ್ಯ ಅಂತ ಕಂಸಾಳೆ ಕಲಾವಿದ, ಕಂಸಾಳೆ ಕ್ಯಾಸೆಟ್ ಕೊಡ್ತೀನಿ, ಆ ಸ್ಟೈಲಲ್ಲಿ ಮಾಡಿ ಓಕೆ ಆಗುತ್ತೆ ಅಂದರು. ಸರಿ ಅಂತ ಕೇಳಿದೆ, ರಾತ್ರಿ ಎಲ್ಲ ಕೇಳಿದೆ. ಕೇಳಿ ಮಾರೇ ದಿನ ರೆಡಿಯಾಗಿ ಬಂದೆ.
ಸೂಪರ್ ಹಿಟ್ ಸಾಂಗ್ ಬಂತು,
ಕೋಲ್ ಮಂಡೆ ಜಂಗಮ. ಅದು ಕೋಲು ಮಂಡೆ ಜಂಗಮ ದೇವರು ಗುರುವೇ ಕಾರುಣ್ಯಕ್ಕೆ ದಯ ಮಾಡವ್ರೇ, ಅದು ಆ ಲೈನ್ ಅದೇ ಒರಿಜಿನಲ್, ಅದನ್ನೇ ಇಟ್ಕೊಂಡೆ. ಅದು ಇಟ್ಕೊಂಡು ಮುಂದೆ ಟ್ಯೂನ್ ಮಾಡಿದೆ. ದೊಡ್ಡರಂಗೇಗೌಡರು ಬಂದರು. ಬಂದು ಅದಕ್ಕೊಂದು ಪ್ರೇಮಗೀತೆ ಥರ ಒಗ್ಗಟ್ಟೆಲ್ಲ ಸೇರಿಸಿ ಅದಕ್ಕೆ ಅಂದವಾಗಿ ಸಾಹಿತ್ಯ ಬರ್ಕೊಟ್ರು. ಓಕೆ ಆಯಿತು. ಅದು ಓಕೆ ಆದಮೇಲೆ ಇನ್ನೊಂದು ಕಂಪೋಸಿಂಗ್ ಇತ್ತು. ಹಾಂ, ಅಲ್ಲಿ ಒಂದು ಸ್ಕ್ರಿಪ್ಟ್ ಬುಕ್ ಇತ್ತು ಎಕ್ಸ್ಟ್ರಾ, ಪುಟ ತಿರುಗಿಸ್ತಾ ಇದ್ದೆ. ಒಂದು 2 ಪೇಜು ಭಾಳ ಚೆನ್ನಾಗಿತ್ತು ಡೈಲಾಗ್ಸು. ಶಾಸ್ತ್ರಿ, ಈ 2 ಪೇಜು ತುಂಬ ಚೆನ್ನಾಗಿದೆ, ಇದನ್ನು ಟ್ಯೂನ್ ಹಾಕ್ಬೋದು ಇದಕ್ಕೆ ಅಂತ. ಹ್ಞೂ ಹಾಕಿ. ನಾನು ಟ್ಯೂನ್ ಹಾಕಿದೆ. ಒಂದು ಇಂಟ್ರೊಡಕ್ಷನ್ ಒಂದು ಮಾಡೋಣ. ಮಣಿ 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 ಮಣಿಗೊಂದು ದಾರ, ದಾರ ಜೊತೆ ಮಣಿ ಸೇರಿ ಚಂದದೊಂದು ಹಾರ, ತಾನಿ ತಂದಾನ ತಂದನ ತಂದಾನ ತಂದನ ತಂದಾನ ತಂದನ ತಂದಾನನ. ಅದು ಅಲ್ಲಿಂದ ನಂತರ ಡೈಲಾಗ್ಸ್.
ಆ ಡೈಲಾಗನ್ನು ಹಾಗೇ ಟ್ಯೂನ್ ಮಾಡ್ತಾ ಇದನ್ನು ವರದಣ್ಣ ಅಬ್ಸರ್ವ್ ಮಾಡ್ತಾಯಿದ್ರು. ಅವರು ಏನು ಏನಾದ್ರು ಹೊಸ ಟ್ಯೂನ್ ಬಂತಾ ಅಂದರು. ಹೌದು ಸರ್, ಒಂದು ಐಡಿಯಾ ಬಂದಿದೆ, ಈ 2 ಪೇಜ್ ತುಂಬ ಚೆನ್ನಾಗಿದೆ, ಇದನ್ನು ಹಾಡಾಗಿ ಮಾಡ್ಬೋದಲ್ಲ, ಹೇಗೆ ಅಂತ. ನಮಗೊಂದು 1 ಗಂಟೆ ಟೈಮ್ ಕೊಡಿ ಅಂತ. ನಾನು, ಶಾಸ್ತ್ರಿ, ಡೋಲಕ್ ಶೇಖರು ಹೊರಗಡೆ ಅಲ್ಲೊಂದು ಜಗಲಿ ಇದೆ, ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ನಾನು ಶಾಸ್ತ್ರಿಗೆ ಟ್ಯೂನ್ ಹೇಳ್ಕೊಂಡು ಅದನ್ನು ರೆಕಾರ್ಡ್ ಮಾಡಿಕೊಂಡು ಅದನ್ನು ಅವರು ಪ್ರಾಕ್ಟೀಸ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಬಂದ್ವಿ. ಬಂದು ಉದ್ದಕ್ಕೆ ಹೇಳಿದ್ವಿ. ಸುಮ್ಮನೆ ಆಗ್ಬಿಟ್ರು ಅಣ್ಣವರು, ವರದಣ್ಣ. ಚೆನ್ನಾಗಿದೆ, ಆದರೆ ಉದ್ದಾಗಿಲ್ವಾ, ಬರೀ ಸಂಭಾಷಣೆಯನ್ನು ಹೇಗೆ ತೆಗೆಯೋದು? ನಾನು ಹೇಳಿದೆ, ಇದು ರೆಕಾರ್ಡ್ ಮಾಡ್ತೀವಣ್ಣ, ಒಂದು ವೇಳೆ ಉದ್ದ ಅಂತ ಅಂದರೆ ಎಡಿಟ್ ಮಾಡೋಣ. ಆಯಿತು. ಸೊ ಚಾಮುಂಡೇಶ್ವರಿ Studio ರೆಕಾರ್ಡ್ ಮಾಡಿದ್ವಿ. ಶಾಸ್ತ್ರಿ ಟ್ರ್ಯಾಕ್ ಹಾಡಿದರು, ಮಂಜುಳಾ ಗುರು ಹಾಡಿದ್ರು, ಇಬ್ಬರು ಹಾಡಿದರು. ಅಷ್ಟೊತ್ತಿಗೆ ಶಿವಣ್ಣ ಬಂದರು. ಅದನ್ನು ಶಿವಣ್ಣ ಹಾಡಬೇಕು ಅಂತ ಡಿಸೈಡ್ ಆಯಿತು. ಶಿವಣ್ಣ ಅವರು ಹಾಡಿ ಆಯಿತು. ಶಿವಣ್ಣ ಅವರು ಹಾಡಿ ಆದಮೇಲೆ ವರದಪ್ಪ ಅವರು ಶಿವಣ್ಣ ಅವ್ರ ಹತ್ರ ಕೇಳಿದ್ರು, ಅಪ್ಪ ಇದು ಸ್ವಲ್ಪ ಉದ್ದಾಗಿಲ್ವೇನಪ್ಪ ಅಂತ. ಅದಕ್ಕೆ ಶಿವಣ್ಣ ಅವರು, ಅಪ್ಪಾಜಿ ನಾನು ಗೌರಿಶಂಕರು, ಅದಕ್ಕೆ ಕ್ಯಾಮರಾಮ್ಯಾನ್ ಗೌರಿಶಂಕರ್ ಅವರು, ನಾವಿಬ್ಬರು ಏನೋ ಡಿಸೈಡ್ ಮಾಡಿದ್ವಿ, ಏನು ತೊಂದರೆ ಇಲ್ಲ, ಇದು ಇರಲಿ ಹೀಗೆ, ಇಷ್ಟು ಇರಲಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆಮೇಲೆ ಅದನ್ನು ಓಕೆ ಆಯ್ತು. ಈಗ ಅಷ್ಟೊತ್ತಿಗೆ 7 ಹಾಡಾಯಿತು. ಇನ್ನೊಂದು, ಇವಳು ಹುಚ್ಚಿಯಾಗಿದ್ದಾಗ ಆ ಹುಚ್ಚಿ ಒಂದು ಅವಳ ಆವೇಶದಿಂದ ದೇವ್ರನ್ನ ಬೈಯೋ ಹಾಡು ಮಾಡ್ಬೋದು ಅಂತ ನಾನು ಹೇಳಿದ್ದಕ್ಕೆ ಅಣ್ಣವರು ಆಯ್ತು ಮಾಡಿ ಅಂತಂದರು. ಅದು ಆವಾಗ ಓ ಊರದ್ಯಾವ್ರೇ ನೀ ಎಕ್ಕುಟ್ಟಾಗ ನೀ ಮನೆ ಕಾಯುವಾಗ, ಅದು ಈ ಅಣ್ಣವರು ಈ ಅವರ ಗುಬ್ಬಿ ಕಂಪ್ನಿಯಲ್ಲಿರುವಾಗಿನ ಅನುಭವಗಳು ಹೇಳುವಾಗ ಎಲ್ಲ ನಿನ್ನ ಮನೆ ಕಾಯುವಾಗ ಅಂತ ಯಾವುದೋ ಆ ವಿಚಾರಕ್ಕೆ ಮಾತಾಡ್ತಿದ್ರು. ಇದೆಲ್ಲ ಈ ಬೈಗಳು ಚೆನ್ನಾಗಿ ಇಟ್ಕೊಂಡು ಹಾಡು ಮಾಡ್ಬೋದಲ್ಲ ಅಂತ ಒಂದು ಫ್ಲ್ಯಾಶ್ ಆಗಿ ಈ ಹುಚ್ಚಿ ಆ ಥರ ದೇವರಿಗೆ ಬಯೋದು ಮಾಡಿದ್ರೆ ಹೇಗೆ ಒಂಥರ ನಿಂದಾಸ್ತುತಿ ಥರ ಆಗುತ್ತೆ ಅಂತ ಈ ಹಾಡು. ಸೊ 9 ಹಾಡು ಆಯಿತು. ಅದರಲ್ಲಿ ಹೇಳಿದ್ದಿದ್ದು 2 ನಮ್ಮದು, ಒಂದು ಮಣಿಮಣಿ, ಇನ್ನೊಂದು ಹುಚ್ಚಿ, 9 ಹಾಡುಗಳಾಯಿತು. ಸೊ ಎಲ್ಲ ಆದಮೇಲೆ ಅವರು ಶೂಟಿಂಗ್ ಹೋದರು, ಮಹದೇವಪುರ ಅಲ್ಲೆಲ್ಲ, ಕೆರೆ ತೊಣ್ಣೂರು ಅಂತ ಒಂದು ಜಾಗದಲ್ಲಿ. ಅಲ್ಲಿ 6 ಗಂಟೆವರೆಗೂ ಡೈಲಾಗು ಶೂಟಿಂಗು, 6ರಿಂದ 7 ಈ ಮಣಿ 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 ಹಾಡು ಇದನ್ನು ರೆಕಾರ್ಡ್ ಮಾಡ್ತಾಯಿದ್ರು ಆ ಮುಸ್ಸಂಜೆಯ ಲೈಟಿಂಗಲ್ಲಿ. ಅದಕ್ಕೆ ನೋಡಿ, ಅದು ಆ ಥರ 15 ದಿವಸ ಮಾಡಿದ್ದಾರೆ, ಬರೀ ಒಂದೊಂದು ಗಂಟೆ. ಸೊ ಹಾಗಾಗಿ ನಿಮಗೆ ಆ ಸಿನಿಮಾ ನೋಡಿದಾಗ, ಆ ಹಾಡು ನೋಡಿದಾಗ ಮಣಿ ಮಣಿ ಒಂದೇ ಲೈಟಿಂಗ್ ಇರುತ್ತೆ.
ಬರೀ ಸಂಜೆ ಮುಸ್ಸಂಜೆ ಲೈಟ್ ಇರುತ್ತೆ. ಸೊ ಅದು ಗೌರಿಶಂಕರ್, ಶಿವಣ್ಣ ಇಬ್ಬರು ಯೋಚನೆ ಮಾಡಿ ಭರಣ ಸರ್ ಎಲ್ಲ ಸೇರಿಕೊಂಡು ಡಿಸ್ಕಸ್ ಮಾಡಿ ಮಾಡೋದು.
ತಪ್ಪು ಮಾಡದವರು ಯಾರವ್ರೆ ಅಂತಂದಾಗ ಎಲ್ರಿಗೂ ನೆನಪಾಗೋದು ಮಠ. ಇದರ ಬಗ್ಗೆ ತಮ್ಮ ಅನುಭವಗಳು?
ಈಗ ಮಠ ಚಿತ್ರಕ್ಕೆ ಗುರುಪ್ರಸಾದ್ ಅವರು ಡೈರೆಕ್ಟ್ರು. ಅವರು ಸುಮಾರು ಒಂದು ವರ್ಷ ಸ್ಕ್ರಿಪ್ಟ್ ಮಾಡ್ತಾಯಿದ್ರು. ನಾನು ಅವರ ರೂಮಿಗೆ ಹೋಗಿ ಹೋಗಿ ಕಂಪೋಸಿಂಗ್ ಮಾಡ್ತಾನೇ ಇದ್ದೆ. ಕೊನೆಗೆ ಇದು ಅವರಿಗೆ ಪ್ರೊಡ್ಯೂಸರ್ ಸಿಗಲಿಲ್ಲ, ಅದು ನಿಂತೇ ಹೋಯ್ತು ಅಂತ ಅಂದ್ಕೊಟ್ಟು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಒಂದು ದಿವಸ ಗುರುಪ್ರಸಾದ್ ಹೇಳಿದ್ರು, ಇಲ್ಲ ಅದು ಮತ್ತೆ ಶುರು ಆಗ್ತಾ ಇದೆ ಅಂತ. ಸೊ ನಾವು ಮಾಡಿದ್ದು ಹೇಗೆ ಟ್ಯೂನ್ ಇತ್ತಲ್ಲ, ಆ ಟ್ಯೂನ್ಗೆ ಕೂತ್ಕೊಂಡು ಅಶ್ವಿನಿ ಸ್ಟುಡಿಯೋದಲ್ಲಿ ಮೇಲೆ ಅವರ ಕ್ಯಾಂಟೀನ್ ಇತ್ತು. ಆ ಕ್ಯಾಂಟೀನಲ್ಲಿ ಗುರುಪ್ರಸಾದ್ ನಮಗೆಲ್ಲ ಸಬ್ಜೆಕ್ಟ್ ಇದು ಈ ಥರ ಈ ಥರ ಅಂತ ಹೇಳಿದ್ರು ವಿವರಣೆ. ಸೊ ಕೂತ್ಕೊಂಡು ಬರೀತಾ ಇದ್ದೆ. ಅದರಲ್ಲಿ ಲಾಸ್ಟ್ ಒಂದು ಲೈನು ಅವರ ಅಸಿಸ್ಟೆಂಟ್ ಡೈರೆಕ್ಟ್ರು, ಅವರ ಡ್ರೈವರ್ ಯಾರೋ ಅವರೊಂದು ಲೈನ್ ಕೊಟ್ಟರು. ಮಿಕ್ಕಿದೆಲ್ಲ ನಾನೇ ಬರೆದಿದ್ದು. ಅದಕ್ಕೆ ಪ್ರೊಡ್ಯೂಸರೇ ಸಾಕ್ಷಿ ಇದ್ದಾರೆ, ಅಶ್ವಿನಿ ಪ್ರಸಾದ್ ಅವರು ಸಾಕ್ಷಿ ಇದ್ದಾರೆ. ಸೊ ನಾನೇ ಬರೆದಿದ್ದೆ. ಯಾಕಂದರೆ ಕೆಲವರು ಅದನ್ನು ಯಾರು ಎಲ್ಲರೂ ಬರೆದ್ರು ಅಂತ ಅಪಪ್ರಚಾರ, ಅಂದರೆ ಒಂದು ಸಕ್ಸಸ್ ಬಂದಾಗ ಆ ಸಕ್ಸಸ್ ಕ್ರೆಡಿಟ್ ಕೊಡೋಕ್ಕೆ ಕೆಲವರಿಗೆ ಅಸೂಯೆ ಆಗುತ್ತೆ.
ಸ್ವಲ್ಪ ಕಾಂಟ್ರವರ್ಸಿ ಕ್ರಿಯೇಟ್ ಆಗಿ.
ಈ ಅಸೂಯೆಯಿಂದ ಏನಾಗುತ್ತೆ ಅಂದರೆ, ಅವನು ಮಾಡಿಲ್ಲ, ಅದು ಇವ್ರು ಮಾಡಿದ ಅವ್ರು ಮಾಡಿದ ಅಂತ ಹೇಳಕ್ಕೆ ಶುರು ಮಾಡ್ತಾರೆ. ಸೊ ಅಸೂಯೆಗೆ ಮದ್ದಿಲ್ಲ. ಸೊ ಆ ಥರ ಅದು ಆ ಹಾಡು ಪೂರ್ತಿ ನಾನೇ ಬರೆದಿರೋದು. ಸೊ ಹೇಳೋರು ಹೇಳ್ತಾರೆ, ಅದು ಹೋಗ್ಲಿ, ನಾನು ಅಲ್ಲೂ ಇಲ್ಲ ಅಂತ ಅನ್ಕೊಳ್ಳಿ, ನನಗೆ ಸಾವಿರಾರು ಹಾಡುಗಳಿದ್ದಾವೆ, ಬೇಕಾದಷ್ಟು.
ಬೇಕಾದಷ್ಟು.
ಆಮೇಲೆ ಈ ತಪ್ಪು ಮಾಡಿದವ್ರು ಯಾರವ್ರೆ, ಈ ವಿಚಾರ, ಈ ಹಾಡು ರೆಕಾರ್ಡಿಂಗು ಆದ ವಿಚಾರ ನಾನು ಹೇಳಲೇಬೇಕು. ಇದನ್ನು ಫಸ್ಟು ಟ್ರ್ಯಾಕ್ ಹಾಡಿದ್ದು ಅನೂಪ್ ಸಿಳೀನು. ಅನೂಪ್ ಸಿಳೀನು ಅವರು ಹಾಡಿದ್ದು. ಆಮೇಲೆ ಏನಾಯಿತು, ಗುರುಪ್ರಸಾದ್ ಅವರಿಗೆ ಇದನ್ನು ಅಶ್ವಥ್ ಕೈಲಿ ಆಡಿಸ್ಬೇಕು ಅಂತ. ಸೊ ಅಶ್ವಥ್ ಅವ್ರನ್ನ ಕರೆಸಿದ್ವಿ ಅಶ್ವಿನಿ ಸ್ಟುಡಿಯೋದಲ್ಲಿ. ಅವರು ಪಲ್ಲವಿ ಹಾಡಿದರು, ತಪ್ಪು ಮಾಡದವ್ರು ಯಾರವರೇ, ತಪ್ಪೇ ಮಾಡದವ್ರು ಎಲ್ಲವರೇ. ಪಲ್ಲವಿ ಆಯಿತು. ಪಲ್ಲವಿ ಆದ ತಕ್ಷಣ ಒಂದು ಫೋನ್ ಬಂತು ಅವರಿಗೆ. ಆಗ ಮೊಬೈಲ್ ಇತ್ತು. ಫೋನಲ್ಲಿ ಹಾಂ ಆಯಿತು ಬಂದೆ, ಹಾಡು ಮುಗಿಸ್ಕೊಂಡು ಬರ್ತೇನೆ ಅಂದರು. ಕಟ್ ಮಾಡಿದ್ರು. ಹಾಂ ಚರಣ ಹೇಳಪ್ಪ ಕೆಲಸಪ್ಪ ಅಂದರು. ಚರಣ ಕೇಳಿದರು, ಕೇಳಿ ಹಾಡಿದರು. ಇನ್ನೊಂದು ಚರಣನೂ ಹಾಡಿದರು. ಎಲ್ಲ ಹಾಡಾದಮೇಲೆ ಅಂತ ಹಾಗೆ ಕುಸ್ತು ಬಿದ್ರು. ನಮಗೇನು, ನನಗೂ ಗುರುಪ್ರಸಾದ್ಗೂ ಅಯ್ಯೋ ಅಶ್ವಥ್ ಅವರು ಕುಸ್ದೇ ಬಿದ್ದರು, ಅಳ್ತಾ ಇದ್ದಾರೆ. ಸೀದಾ ಓಡೋದ್ವಿ. ಸರ್ ಏನಾಯ್ತು ಸರ್, ನಮ್ಮಿಂದ ತಪ್ಪಾಯ್ತಾ?
ನಿಮ್ಮಿಂದ ಏನಿಲ್ಲಪ್ಪ, ನಿಮಗೆ ಸಂಬಂಧ ಇಲ್ಲ. ಹೇಳಿ ಸರ್ ಏನಾಯಿತು? ಏನಿಲ್ಲಪ್ಪ, ನನ್ನ ಹೆಂಡತಿ ಫೋನ್ ಮಾಡಿದ್ಲು, ನಮ್ಮದು ಎರಡು ನಾಯಿಗಳಿದ್ದಾವೆ ಪಾಮ್ರೇನಿಯನು, ತುಂಬ ಪ್ರೀತಿ ಕಣಪ್ಪ, ಒಂದು ಹೋಗ್ಬಿಡ್ತೀವತ್ತು. ಅದೇ ವಿಷಯ ಹೇಳಿದ್ಲು ಅವಳು. ಆಗ ನನ್ನ ಚರಣ ಮುಗಿಲಿ ಅಂತ ಸುಮ್ಮನಿದ್ದೆ, ಹಾಡು ಮುಗ್ದಾಯ್ತಲ್ಲ, ಆಯ್ತಲ್ಲ, ಇನ್ನೇನು ಕರೆಕ್ಷನ್ ಇಲ್ಲಲ್ಲ? ಇಲ್ಲ ಸರ್, ಎಲ್ಲ ಸರಿ ಹೋಯ್ತು, ಎಲ್ಲ ಚೆನ್ನಾಗಿ ಹಾಡಿದ್ರಿ ನೀವು. ಹೆಂಗೆ ಹಾಡಿದ್ರಿ ಸರ್ ನೀವು ಆ ದುಃಖ ಇಟ್ಕೊಂಡು?
ಗ್ರೇಟ್.
ನಾನು ಹಾಡಕ್ಕೆ ಬಂದೆಪ್ಪ, ನನ್ನ ಕರ್ತವ್ಯ ಅದು. ಸರಿ ನಾ ಹೊರಡ್ಲ ಅಂತ ಹೊರಟ್ರು. ಆಮೇಲೆ ಅವ್ರನ್ನ ಕಳಿಸಿದ್ವಿ.
ಅಂದ್ರೆ ಆ ನೋವು ಇಟ್ಕೊಂಡ್ಬಿಟ್ಟು ಅವರು ಆ ಹಾಡನ್ನು ಹಾಡಿದ್ದಾರೆ ಅವರು.
ಅದು ಇವತ್ತಿಗೆ ಆಶ್ಚರ್ಯ ಆಗುತ್ತೆ. ಪಲ್ಲವಿ ಹಾಡಿ ಆದಮೇಲೆ ಅವರಿಗೆ ಫೋನ್ ಬಂತು, ವಿಷಯ ಗೊತ್ತಾಯಿತು. ಗೊತ್ತಾದರೂ ಅದನ್ನು ಅದುಮಿಟ್ಟು ಅವರು ಎರಡೂ ಚರಣವನ್ನು ಅಷ್ಟೇ ಅಂದವಾಗಿ ಹಾಡಿ ಆಮೇಲೆ ಮತ್ತೆ ಆ ಸಬ್ಜೆಕ್ಟನ್ನು ಅವ್ರು ತಗೊಂಡು ದುಃಖ ತಗೊಂಡು ಮತ್ತೆ ಅವರು ಕುಸ್ತು ಬಿದ್ದು ಹತ್ತು ಆಮೇಲೆ ಹೊರಟರು. ತುಂಬ ಇದು ಒಂದು ಮರೆಯಲಾರದ ಘಟನೆ.
ಘಟನೆ.
ಹೌದು.